ರಾತ್ರಿ ಮಲಗುವ ಮುನ್ನ ಮನೆಯ ಯಜಮಾನಿ ಈ ಚಿಕ್ಕ ತಂತ್ರವನ್ನು ಮಾಡುವ ಮೂಲಕ ಯಜಮಾನ ಮಾಡುವ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಗಳಿಸುವ ಹಾಗೆ ಮಾಡಬಹುದು. ಎಲ್ಲ ದಿಕ್ಕಿನಿಂದ ಹಣದ ಆಕರ್ಷಣೆ ಪ್ರಾರಂಭವಾಗಿ ರಾಜಯೋಗ ಪಡೆದುಕೊಳ್ಳಬಹುದು. ಮನೆ ಮಂದಿ ಎಲ್ಲರೂ ಕೂಡ ಸಾಲದಿಂದ ಮುಕ್ತರಾಗಿ ಕುಬೇರನ ಹಾಗೆ ಬದುಕಬಹುದು. ವೀಕ್ಷಕರೇ, ಮನೆಯ ಗೃಹಲಕ್ಷ್ಮಿ ಆದ ಮಹಿಳೆಯರು ದಿನನಿತ್ಯ ಜೀವನದಲ್ಲಿ ಚಿಕ್ಕ ಚಿಕ್ಕ ತಂತ್ರಗಳನ್ನು ಮಾಡುವುದರಿಂದ ಮನೆಯ ಎಲ್ಲ ಮಂದಿ ಮಾಡುವಂತಹ ಕೆಲಸ ಕಾರ್ಯದಲ್ಲಿ, ಮುಖ್ಯವಾಗಿ ಮನೆಯ ಯಜಮಾನ ಮಾಡುವಂತಹ ಕೆಲಸದಲ್ಲಿ ಒಳ್ಳೆಯ ಸಂಪಾದನೆ ಆಗುವ ಹಾಗೆ ಮಾಡಬಹುದು. ಅವನಿಗೆ ಎಲ್ಲ ಮಾಡುವಂತಹ ಉದ್ಯೋಗದಲ್ಲಿ ಅಭಿವೃದ್ಧಿ ಸಿಗುವ ಹಾಗೆ ಮಾಡಬಹುದು. ಹಾಗಾಗಿ ಮನೆಯ ಗೃಹಲಕ್ಷ್ಮಿ ಎನಿಸಿಕೊಂಡ ಗೃಹಿಣಿಯರು ದಿನನಿತ್ಯ ಜೀವನದಲ್ಲಿ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಸುಲಭವಾಗಿ ಚಿಕ್ಕ ಚಿಕ್ಕ ತಂತ್ರಗಳನ್ನು ಮಾಡುವ ಮೂಲಕ ಮನೆಗೆ ಮಹಾಲಕ್ಷ್ಮಿಯನ್ನ ಕರೆದು ಸ್ಥಿರವಾಗಿ ನೆಲೆಸುವ ಹಾಗೆ ಮಾಡಬಹುದು. ಮಹಾಲಕ್ಷ್ಮಿ ಕೃಪೆಯಿಂದ ಮನೆ ಮಂದಿ ಮಾಡುವಂತಹ ಎಲ್ಲ ವ್ಯಾಪಾರ ಉದ್ಯೋಗದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಗಳಿಸಬಹುದು. ಮುಟ್ಟಿದೆಲ್ಲ ಬಂಗಾರ ಆಗುವ ಶುಭ ಫಲವನ್ನ ಪಡೆದುಕೊಳ್ಳಬಹುದು. ಹಾಗಾದ್ರೆ ಇದನ್ನ ಯಾವ ರೀತಿ ಮಾಡಬೇಕು? ಶಾಸ್ತ್ರದಲ್ಲಿ ತಿಳಿಸಿರುವ ಹಾಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸಿಕೊಡ್ತೀವಿ. ವೀಕ್ಷಕರೇ, ಮೊದಲನೇದಾಗಿ ಮಹಾಲಕ್ಷ್ಮಿ ತಾಯಿ ನಿಮ್ಮ ಮನೆಯಲ್ಲಿ ಬಂದು ಸ್ಥಿರವಾಗಿ ನೆಲೆಸಬೇಕಾದರೆ ಈ ಕೂಡಲೇ ವಿಡಿಯೋವನ್ನ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ಸ್ಥಿರವಾಗಿ ನೆಲೆಸಿ ಭಕ್ತಿಯಿಂದ ಒಂದು ಕಮೆಂಟ್ ಮಾಡಿ. ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ವಾಟ್ಸಪ್ ಗ್ರೂಪಲ್ಲಿ ಆದಷ್ಟು ಶೇರ್ ಮಾಡಿ ತಿಳಿಸಿ. ಮೊದಲನೇದಾಗಿ ಮನೆಯಲ್ಲಿ ಇರುವ ದರಿದ್ರ ಲಕ್ಷ್ಮಿ ಅಥವಾ ದಾರಿದ್ರತೆ ದೂರವಾಗಿ ನಕಾರಾತ್ಮಕ ಶಕ್ತಿಯನ್ನ ದೂರ ಮಾಡಲು ಪ್ರತಿದಿನ ಬೆಳಗ್ಗೆ ಅಥವಾ ಸಂಧ್ಯಾ ಸಮಯದಲ್ಲಿ ಮಹಿಳೆಯರು ಮನೆಯ ಒಳಗಡೆ ಎಲ್ಲ ಮೂಲೆ ಮೂಲೆಗೂ ಧೂಪದ ಹೊಗೆಯನ್ನು ತೋರಿಸಬೇಕು. ಧೂಪದ ಹೊಗೆ ಮನೆಯ ಮೂಲೆ ಮೂಲೆಯನ್ನು ಸ್ಪರ್ಶಿಸುತ್ತಿದ್ದಂತೆಯೇ ನಿಮ್ಮ ಮನೆಯಲ್ಲಿ ಇರುವ ದಾರಿದ್ರತೆ, ನಕಾರಾತ್ಮಕ ಶಕ್ತಿ, ದುಷ್ಟಶಕ್ತಿ ಎಲ್ಲವೂ ಕೂಡ ಮನೆ ಬಿಟ್ಟು ದೂರ ಹೋಗುತ್ತವೆ. ಹಾಗಾಗಿ ಪಾಸಿಟಿವ್ ಎನರ್ಜಿ, ಧನಾತ್ಮಕ ಶಕ್ತಿ ನಿಮ್ಮ ಮನೆಯನ್ನ ಪ್ರವೇಶ ಮಾಡಲು ಇದು ಸಮಯ ಮಾಡುತ್ತದೆ. ಇದನ್ನು ನೀವು ಪ್ರತಿದಿನ ಗೃಹಿಣಿಯರು ಮಾಡುತ್ತಿದ್ದಂತೆಯೇ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಪಾಸಿಟಿವ್ ಎನರ್ಜಿಯಿಂದ ಮನೆ ಮಂದಿಯೆಲ್ಲ ಸಂತೋಷದಿಂದ ಇರುವ ಹಾಗೆ ಆಗುತ್ತದೆ. ಇನ್ನು ಪದೇ ಪದೇ ಮನೆಯ ಸದಸ್ಯರು ಕಾಯಿಲೆ ಬೀಳ್ತಾ ಇದ್ದಾರೆ. ಕರ್ಪೂರದ ಆರತಿಯನ್ನ ಮನೆಯ ಒಳಗಡೆ ಎಲ್ಲ ಮೂಲೆ ಮೂಲೆಗಳಿಗೂ ತೋರಿಸಬೇಕು. ಇದರಿಂದ ಸತಿಪತಿ ಜಗಳ ನಿಂತು ಶುಕ್ರನ ಅನುಗ್ರಹದಿಂದ ಮನೆಯ ಯಜಮಾನ ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಒಳ್ಳೆಯ ಅಭಿವೃದ್ಧಿಯನ್ನ ನೋಡ್ತಾನೆ. ಮಾಡುವಂತಹ ಉದ್ಯೋಗದಲ್ಲಿ ಒಳ್ಳೆಯ ಸಂಪಾದನೆ ಸಿಗುವ ಹಾಗೆ ಶುಕ್ರ ಮಾಡುತ್ತಾನೆ. ಹಾಗಾಗಿ ಮನೆಯ ಎಲ್ಲರೂ ನೆಮ್ಮದಿಯಿಂದ ಇರಬೇಕಾದರೆ, ನಕಾರಾತ್ಮಕ ಶಕ್ತಿ ದೂರವಾಗಿ ಪಾಸಿಟಿವ್ ಎನರ್ಜಿ ಮನೆ ತುಂಬ ಇರಬೇಕಾದರೆ ಪ್ರತಿನಿತ್ಯ ಧೂಪ ಹೊಗೆಯನ್ನು ತೋರಿಸುತ್ತಿದ್ದರೆ ಮತ್ತು ಕರ್ಪೂರದ ದೀಪವನ್ನ ಮನೆಯ ಒಳಗಡೆ ಮೂಲೆ ಮೂಲೆಗೂ ತೋರಿಸುತ್ತಿದ್ದಂತೆಯೇ ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಸಕಾರಾತ್ಮಕ ಶಕ್ತಿಯ ಪ್ರವೇಶವಾಗುತ್ತದೆ. ಮನೆ ಮಂದಿಯೆಲ್ಲ ನೆಮ್ಮದಿಯಿಂದ ಇರಲು ಸಾಧ್ಯವಾಗುತ್ತದೆ. ನಿಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲವಾದರೆ ಇನ್ನೊಂದು ತಂತ್ರವನ್ನು ನೀವು ಮಾಡಬಹುದು.
ಲವಂಗದ ಪ್ರಯೋಗವನ್ನ ಮಾಡಬೇಕು. ಲವಂಗ ತಂತ್ರದಲ್ಲಿ ವಿವರಿಸಿದ ಅತ್ಯಂತ ಶಕ್ತಿಶಾಲಿ ವಸ್ತುವಾಗಿದೆ. ಲವಂಗದಿಂದ ಅನೇಕ ರೀತಿಯ ಲಾಭವಿದೆ. ಮುಖ್ಯವಾಗಿ ಸಂಧ್ಯಾ ಸಮಯದಲ್ಲಿ ಗೃಹಿಣಿಯರು ಲವಂಗವನ್ನ ಸುಟ್ಟು ಹೊಗೆಯನ್ನು ಮನೆ ಮೂಲೆ ಮೂಲೆಯಲ್ಲಿ ತೋರಿಸುವುದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗುವುದಲ್ಲದೆ ನಿಮ್ಮ ಮನೆಯ ಮೇಲೆ ಯಾವುದೇ ರೀತಿಯಲ್ಲಿ ಕೆಟ್ಟ ಪ್ರಯೋಗ, ವಾಮಾಚಾರ, ಮಾಟಮಂತ್ರ ಪ್ರಯೋಗ ಆಗಿದ್ದರೂ ಕೂಡ ಎಲ್ಲವೂ ಕೂಡ ನಿಮ್ಮನ್ನ ಮತ್ತು ನಿಮ್ಮ ಮನೆಯನ್ನು ಬಿಟ್ಟು ದೂರ ಹೋಗುತ್ತವೆ. ಇದನ್ನ ನಿಯಮಿತವಾಗಿ ಮಾಡುವುದರಿಂದ ಯಾವ ದುಷ್ಟಶಕ್ತಿಯ ಕಾಟವು ನಿಮಗೆ ತೊಂದರೆ ಮಾಡುವುದಿಲ್ಲ. ಯಾವ ಮಾಟಮಂತ್ರ ಪ್ರಯೋಗ ಕೂಡ ನಿಮ್ಮ ಮನೆಯ ಹತ್ತಿರ ನಿಮ್ಮ ಹತ್ತಿರ ತುಳಿಯುವುದಿಲ್ಲ. ಇನ್ನು ಕೈತುಂಬ ಸಂಪಾದನೆ ಮಾಡಲು, ಸಾಲದಿಂದ ಮುಕ್ತಿ ಪಡೆಯಬೇಕಾದರೆ, ಕುಬೇರನ ದೇವನ ಅನುಗ್ರಹ ಸದಾ ನಿಮಗೆ ಸಿಗಬೇಕಾದರೆ ರಾತ್ರಿ ಮಲಗುವ ಮುನ್ನ ಗೃಹಿಣಿಯರು ತುಂಬಾ ಚಿಕ್ಕ ಕೆಲಸವನ್ನ, ಒಂದು ತಂತ್ರವನ್ನ ಮಾಡಬೇಕು. ಒಂದು ಗ್ಲಾಸಲ್ಲಿ ಸ್ವಲ್ಪ ನೀರನ್ನ ಹಿಡಿದು ಲೋಟದ ಮೇಲೆ ಬಲಗೈಯನ್ನ ಮುಚ್ಚಿ ಕುಬೇರನ ದೇವರನ್ನ ನೆನೆಸಿಕೊಂಡು ನಿಮ್ಮ ಮನೆಯ ಒಳಗಡೆ ಉತ್ತರ ದಿಕ್ಕಿನ ಮೂಲೆಯಲ್ಲಿ ಸ್ವಲ್ಪ ನೀರನ್ನ ಚೆಲ್ಲಬೇಕು. ಉಳಿದ ನೀರನ್ನ ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗಡೆ ಅಂಗಳದಲ್ಲಿ ಚೆಲ್ಲಬೇಕು. ಹೀಗೆ ಮಾಡಿ ಗೃಹಿಣಿ ಪ್ರತಿನಿತ್ಯ ಮಲಗುವುದರಿಂದ ಕುಬೇರ ದೇವನ ಅನುಗ್ರಹದಿಂದ ಮನೆ ಮಂದಿಯೆಲ್ಲ ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನ ನೋಡ್ತೀರಿ. ಹಣ ಪ್ರವಾಹದಂತೆ ನಿಮ್ಮ ಮನೆಯತ್ತ ಹರಿದು ಬರುತ್ತದೆ. ದರಿದ್ರತೆ ದೂರವಾಗಿ ನಿಮ್ಮ ಹತ್ರ ಹರಿದು ಬರುತ್ತದೆ. ಎಲ್ಲ ಕಡೆಯಿಂದ ಹಣದ ಆಕರ್ಷಣೆ ಪ್ರಾರಂಭವಾಗುತ್ತದೆ. ಇನ್ನು ಗೃಹಿಣಿಯರು ಮುಂಜಾನೆ ಬೇಗ ಎದ್ದು ಮನೆಯ ಅಂಗಳದಲ್ಲಿ ಚಿಕ್ಕದಾದ ರಂಗೋಲಿಯನ್ನ ಬಿಡಿಸಬೇಕು. ರಂಗೋಲಿ ಹಾಕುವುದರಿಂದ ಮನೆಗೆ ಬಂದ ಮಹಾಲಕ್ಷ್ಮಿ ಹಿಂದೆ ಮುಂದೆ ನೋಡದೆ ಮನೆಯನ್ನ ಪ್ರವೇಶ ಮಾಡುತ್ತಾಳೆ. ಅದರ ಜೊತೆಗೆ ಪ್ರತಿನಿತ್ಯ ಸಂಧ್ಯಾ ಕಾಲದಲ್ಲಿ ಅಂದರೆ ಸಂಧ್ಯಾ ಸಮಯದಲ್ಲಿ ನಿಮ್ಮ ದೇವರ ಕೋಣೆಯ ಎದುರುಗಡೆ ಚಿಕ್ಕ ರಂಗೋಲಿಯನ್ನು ಹಾಕುವುದರಿಂದ ಅದ್ಭುತವಾದ ಪ್ರತಿಫಲವನ್ನ ನೋಡ್ತೀರಿ. ಇದನ್ನು ನೀವು ಮಾಡಿದ ಕೆಲವೇ ದಿನಗಳಲ್ಲಿ ಚಮತ್ಕಾರ ರೀತಿಯಲ್ಲಿ ಹಣದ ಹರಿವನ್ನ ನೋಡ್ತೀರಿ. ಮಹಾಲಕ್ಷ್ಮಿ ತಾಯಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಹಾಗಾಗಿ ಈ ಒಂದು ತಂತ್ರವನ್ನ ತಪ್ಪದೆ ಗೃಹಿಣಿಯರು ಮಾಡಿ. ಇನ್ನು ಹುಣ್ಣಿಮೆಯ ದಿನ ನಿಮ್ಮ ಮನೆಯ ತುಳಸಿ ಕಟ್ಟೆ ಎದುರುಗಡೆ ಚಿಕ್ಕದಾದ ರಂಗೋಲಿಯನ್ನ ಬಿಡಿಸಬೇಕು. ಹೌದು, ಹುಣ್ಣಿಮೆಯ ದಿನ ವಿಶೇಷವಾಗಿ ಧನಾತ್ಮಕ ಶಕ್ತಿಗಳು, ದೇವತೆಗಳು ಸಂಚರಿಸುತ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಸೂರ್ಯಾಸ್ತ ಸಮಯದಲ್ಲಿ ನಿಮ್ಮ ಮನೆಯ ತುಳಸಿ ಕಟ್ಟೆ ಎದುರು ಚಿಕ್ಕದಾದ ರಂಗೋಲಿಯನ್ನು ಬಿಡಿಸಬೇಕು. ಹೀಗೆ ಮಾಡುವುದರಿಂದ ಮಹಾಲಕ್ಷ್ಮಿ ತಾಯಿ, ಕುಬೇರ ದೇವರು ಸೇರಿದಂತೆ ಎಲ್ಲ ದೇವಾನುದೇವತೆಗಳು ನೇರವಾಗಿ ನಿಮ್ಮ ಮನೆಯ ಪ್ರವೇಶ ಮಾಡುತ್ತಾರೆ ಮತ್ತು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿ ನಿಮ್ಮ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾರೆ. ಇನ್ನು ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಬೆಳಗಿಸಿದ ದೀಪ ರಾತ್ರಿ ಸಮಯದಲ್ಲಿ ಆರದಂತೆ ನೋಡಿಕೊಳ್ಳಿ. ಯಾರ ಮನೆಯಲ್ಲಿ ದೀಪ ರಾತ್ರಿ ಬೆಳಗಿಸಿದ ದೀಪ ಮುಂಜಾನೆ ತನಕ ಇರುತ್ತದೆ, ಆ ಮನೆಯಲ್ಲಿ ಪ್ರವೇಶ ಮಾಡಿದ ಲಕ್ಷ್ಮಿ ಯಾವತ್ತೂ ಬಿಟ್ಟು ಹೋಗುವುದಿಲ್ಲ. ಹಾಗಾಗಿ ಸಂಜೆ ಉರಿಸಿದ ದೀಪ ಬೆಳಗಿನ ತನಕ ಉರಿಯುವ ಹಾಗೆ ನೋಡಿಕೊಳ್ಳಿ. ಇನ್ನು ಅಮಾವಾಸ್ಯೆ ದಿನದಂದು ಅನೇಕ ನಕಾರಾತ್ಮಕ ಶಕ್ತಿಗಳ ಸಂಚಾರವಾಗುತ್ತದೆ. ಈ ನಕಾರಾತ್ಮಕ ಶಕ್ತಿಗಳಿಂದ ಮನೆಯವರಿಗೆ ಮತ್ತು ಮನೆಗೆ ನಾನಾ ರೀತಿಯ ಕೆಟ್ಟ ಪರಿಣಾಮ ಉಂಟು ಮಾಡಬಹುದು. ಹಾಗಾಗಿ ಅಮಾವಾಸ್ಯೆ ದಿನ ಸಂಧ್ಯಾ ಸಮಯದಲ್ಲಿ ಮನೆಯ ಹೊರಗಡೆ ಹೊರಭಾಗದಲ್ಲಿ ಸಾಸಿವೆ ಎಣ್ಣೆಯಿಂದ ಒಂದು ಚಿಕ್ಕ ದೀಪ.
ದೀಪವನ್ನು ಬೆಳಗಿಸಿ. ಆ ದೀಪ ಬೆಳಗಿನ ತನಕ ಅಂದರೆ ಮುಂಜಾನೆ ತನಕ ಆರದಂತೆ ನೋಡಿಕೊಳ್ಳಿ. ಹೀಗೆ ಮಾಡುವುದರಿಂದ ಅಮಾವಾಸ್ಯೆ ದಿನ ಸಂಚರಿಸುವ ಕೆಟ್ಟ ಶಕ್ತಿಗಳು ನಿಮ್ಮ ಮನೆಯನ್ನ ಪ್ರವೇಶ ಮಾಡುವುದಿಲ್ಲ. ಇನ್ನು ಮನೆಯ ಯಜಮಾನಿ ಶುಕ್ರವಾರ ಸಂಧ್ಯಾ ಸಮಯದಲ್ಲಿ ಒಂದು ಗಾಜಿನ ಗ್ಲಾಸಲ್ಲಿ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿಣ ಮತ್ತು ಒಂದು ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿ ಇರಿಸಬೇಕು. ಮೂರನೇ ದಿನ ಮುಂಜಾನೆ ಸೂರ್ಯೋದಯ ಸಮಯದಲ್ಲಿ ಆ ನೀರನ್ನು ತೆಗೆದು ಮನೆಯ ಹೊರಭಾಗದಲ್ಲಿ ದೂರದಲ್ಲಿ ಯಾರು ತಿರುಗದ ಜಾಗದಲ್ಲಿ ಚೆಲ್ಲಿ ಬರಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿ, ದರಿದ್ರತೆ, ದುಷ್ಟಶಕ್ತಿ, ದಾರಿದ್ರತೆ, ದುರದೃಷ್ಟ ಎಲ್ಲವೂ ಮನೆಯಿಂದ ತೊಲಗಿ ಅಷ್ಟಲಕ್ಷ್ಮಿ ನಿಮ್ಮ ಮನೆಯ ಪ್ರವೇಶ ಮಾಡುತ್ತಾಳೆ. ಜೊತೆಗೆ ಸ್ಥಿರವಾಗಿ ನೆಲೆಸುತ್ತಾಳೆ. ಎಲ್ಲ ದೇವಾನುದೇವತೆಗಳ ಸಂಪೂರ್ಣ ರಕ್ಷಣೆ, ಅನುಗ್ರಹ ಸಿಗುತ್ತದೆ. ನೀವು ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುತ್ತದೆ. ಎಲ್ಲ ದಿಕ್ಕಿನಿಂದ ಅಚಾನಕ್ಕಾಗಿ ಹಣದ ಹರಿವು ಪ್ರಾರಂಭವಾಗುತ್ತದೆ. ಹಾಗಾಗಿ ವೀಕ್ಷಕರೇ, ಮನೆಯ ಗೃಹಿಣಿಯರು ಈ ಚಿಕ್ಕ ತಂತ್ರಗಳನ್ನು ದಿನನಿತ್ಯ ಜೀವನದಲ್ಲಿ ಮಾಡುವ ಮೂಲಕ ಅಪಾರವಾದ ಅಭಿವೃದ್ಧಿಯನ್ನ, ಹಣದ ಹರಿವನ್ನ, ಆರೋಗ್ಯವನ್ನ, ನೆಮ್ಮದಿಯನ್ನ, ಸುಖ ಶಾಂತಿಯನ್ನು, ಅದೃಷ್ಟವನ್ನ ಗಳಿಸಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಸ್ವಲ್ಪ ಇಷ್ಟವಾದರೂ ಕೂಡ ಈ ಕೂಡಲೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ. ಜೀವನದಲ್ಲಿ ಕೂಡ ಈ ಉಪಾಯವನ್ನು ಪಾಲಿಸುವುದರಿಂದ ಜೀವನದಲ್ಲಿ ಬದಲಾವಣೆಯಾಗಲಿ. ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ತಪ್ಪದೆ ಅಮ್ಮ ಮಹಾಲಕ್ಷ್ಮಿ ನಾರಾಯಣ ಸಮೇತಳಾಗಿ ನಮ್ಮ ಮನೆಯಲ್ಲಿ ಬಂದು ಸ್ಥಿರವಾಗಿ ನೆಲೆಸಮ್ಮ ಅವರು ಕಮೆಂಟ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಉಪಯುಕ್ತ ವಿಡಿಯೋಗಳಿಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.